ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮೊದಲಿಗೆ deepavali ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ದಿನ ಅಂತ ಅಂದರೆ ಮಂಡೇ ಮಾರ್ನಿಂಗ್ ಬೇಗ ಎದ್ದು ರಂಗೋಲಿ ಎಲ್ಲ ಬಿಡಿಸಿ ಮ ಬಾಗಿಲಿಗೆ ತೋರಣ ಎಲ್ಲ ಕಟ್ಬಿಟ್ಟು ಮನೆಯಲ್ಲಿರೋ ಗಂಡು ಮಕ್ಕಳಿಗೆಲ್ಲ ಆರತಿಯನ್ನು ಮಾಡಿಬಿಟ್ಟು, ಅಂದರೆ ಸಾನ್ವಿ ಕೈಲಿ ಆರತಿ ಎಲ್ಲ ಮಾಡಿಸಿದೆ. ಆರತಿ ಮಾಡೋದೆಲ್ಲ ಮುಗಿಸ್ಕೊಂಡು ಮತ್ತು ಮಧ್ಯಾಹ್ನ ಹೊತ್ತಿಗೆ ಪಲಾವ್ ಮತ್ತು ಶಾವಿಗೆ ಪಾಯಸನ ಮಾಡಿದ್ವಿ. ಅದನ್ನೇ ಎಲ್ಲ ಊಟ ಮಾಡಿಕೊಂಡು ಮತ್ತು ಸಾಯಂಕಾಲದ ಅಡುಗೆ ಅಂದರೆ ಲಕ್ಷ್ಮೀ ಪೂಜೆಗೆ ಏನೇನು ಬೇಕು ಅಡುಗೆ ಅದನ್ನೆಲ್ಲ ಮಾಡಿಕೊಂಡು, ಅಂದರೆ ಹಬ್ಬದ ಅಡುಗೆ ತುಂಬಾ ಇರುತ್ತಲ್ವ, ಅದಕ್ಕೋಸ್ಕರ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿತ್ತು. ಅಡುಗೆ ಎಲ್ಲ ಮುಗಿಸ್ಕೊಂಡು ನಾನು ಸಾರಿನ ಲಕ್ಷ್ಮೀ ಪೂಜೆಗೆ ಉಡ್ಸೋಕೆ ಎಲ್ಲ ರೆಡಿ ಮಾಡಿಕೊಂಡೆ. ಮುಂದ್ಗಡೆ ಬ್ಲೌಸ್ ಪೀಸ್ನ ನಾನು ಹಾಗೆ ಬಿಟ್ಟಿದ್ದೆ, ಅಂದರೆ ಉಡಿಸುವಾಗ ಬೇಕಾಗುತ್ತೆ ಅಂತ. ಮತ್ತೆ ಉಡಿಸುವಾಗ ನೀಟಾಗಿ ತೊಗೊಂಡು ಅಲ್ಲೇ ಪಿನ್ ಹಚ್ಚಬೇಕು ಅಂತ ಬಿಟ್ಟಿದ್ದೆ. ನೆಕ್ಸ್ಟು ಬಾಳೆ ಗಿಡ ಎಲ್ಲ ಕಟ್ಬಿಟ್ಟು ಟೇಬಲ್ಗೆ ರೆಡಿ ಮಾಡಿಕೊಂಡಿದ್ದೆ. ನಮ್ಮ ಮನೆಯವರು ಕೂಡ ಹೆಲ್ಪ್ ಮಾಡ್ತಾಯಿದ್ರು.
ರೆಡಿ ಮಾಡ್ಕೊಂಡಾದಮೇಲೆ ಅದ್ರ ಮೇಲೆ ಒಂದು ಮನೆ ಇಟ್ಟು ಅದಕ್ಕೆ ಸ್ವಲ್ಪ ರಂಗೋಲಿನ ಹಾಕಿಬಿಟ್ಟು ನೆಕ್ಸ್ಟು ಅಕ್ಕಿ ಎಲ್ಲ ಹಾಕಿಬಿಟ್ಟು ಕೊಡ ಇಟ್ಟೆ. ಕೊಡಕ್ಕೆಲ್ಲ ಪೂಜೆ ಮಾಡಿಬಿಟ್ಟು, ಅಂದರೆ ಕೊಡದಲ್ಲಿ ಅರಿಶಿನ, ಕುಂಕುಮ ಮತ್ತು ಹೂವು ಮತ್ತು ಅಕ್ಕಿ ಮತ್ತು ಕಾಯಿನು ಇದೆಲ್ಲ ಹಾಕಿಬಿಟ್ಟು ಇಟ್ಟಿದ್ದೆ. ಆಮೇಲೆ ಸೀರೆ ಎಲ್ಲ ಉಡಿಸ್ಬಿಟ್ಟು ರಂಗೋಲಿ ಎಲ್ಲ ಬಿಡಿಸ್ಬಿಟ್ಟು ಈ ರೀತಿಯಾಗಿ ರೆಡಿ ಮಾಡಿದೆ. ನೆಕ್ಸ್ಟು ಎಲ್ಲರೂ ಸೇರಿಕೊಂಡು ಪೂಜೆ ಮಾಡಿದ್ವಿ ಲಕ್ಷ್ಮೀ ದೇವಿದು.
ಕಳೆವ ಕೈಯ ಸಣ್ಣ ಸಣ್ಣ ಮಕ್ಕಳು ನಿನ್ನ ಸೇವೆ ಮಾಡುವೆ, ತಪ್ಪಿದರೆ ಒಪ್ಪಿಕೊಳ್ಳಯ್ಯ. ತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ, ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಈಗ ನೀವು ಗಣಪತಿ ರಿಕ್ಷಾದಾಗ ತಂದ್ರೆ ರಿಕ್ಷಾದಾಗ ಕಳ್ಸಾಕ ಹೋಗ್ತೀರಿ. ನಮ್ಮ ಕಾಕಾಗಳು ತರ್ತೀರ, ಅವ್ರ ಜಾಗದಾಗ ಕುಂಡ್ರಸ್ತೀರಿ.
ಎಲ್ಲರೂ ಸೇರಿಕೊಂಡು ಪೂಜೆ ಎಲ್ಲ ಮುಗಿಸಿದ್ವಿ, ಚೆನ್ನಾಗೇ ಆಯಿತು ಪೂಜೆ ಎಲ್ಲ. ನೆಕ್ಸ್ಟು ಮೇಲ್ಗಡೆ ಹೋಗಿ ಪಟಾಕಿ ಮತ್ತು ಸುರ್ಸುರು ಬತ್ತಿ ಎಲ್ಲನೂ ಹಚ್ಚಿದ್ವಿ. ಇದೆಲ್ಲ ಆದಮೇಲೆ ಸಾನ್ವಿದು ಸ್ವಲ್ಪ ಫೋಟೋಸ್ ಎಲ್ಲ ತೆಗೆದ್ವಿ. ಇದಿಷ್ಟು ನಮ್ಮನೆ ದೀಪಾವಳಿನ ಹೀಗೆಲ್ಲ ಆಚರಿಸಿದ್ವಿ ಸಿಂಪಲ್ಲಾಗಿ. ಈ ವರ್ಷದ deepavali ಎಲ್ಲರ ಬದುಕಲ್ಲಿ ಕತ್ತಲೆಯನ್ನು ತೆಗೆದು ಹಾಕಿ ಬೆಳಕನ್ನು ತರಲಿ, ಲಕ್ಷ್ಮೀದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.